Kannada ವರ್ಣಮಾಲೆಯ ಅಕ್ಷರ ತ. ಮಕ್ಕಳೇ, ಈಗ ನಾವು Kannada ವರ್ಣಮಾಲೆಯ ತ ಅಕ್ಷರವನ್ನು ಹೇಗೆ ಬರೆಯುವುದು ಎಂದು ನೋಡೋಣ. ಸರಿ ಸರ್. ಮಕ್ಕಳೇ, ಅದು Kannada ವರ್ಣಮಾಲೆಯ ತ ಅಕ್ಷರ. ತ ತ ತ ತ ತ ತ ತ ತ. ಈಗ ನಾವು ತ ಅಕ್ಷರವನ್ನು ಹೇಗೆ ಬರೆಯಬೇಕೆಂದು ಕಲಿಯುತ್ತೇವೆ. ನೀವು ತಯಾರಿದ್ದೀರಾ ವಿದ್ಯಾರ್ಥಿಗಳೇ? ಹೌದು ಸರ್. ಬಾಣದ ಗುರುತನ್ನು ಹಿಂಬಾಲಿಸುತ್ತಾ ತ ಅಕ್ಷರವನ್ನು ಬರೆದು ಅಭ್ಯಾಸ ಮಾಡಿ. ನಿಮ್ಮ ಬುಕ್ ಅಥವಾ ಬೋರ್ಡ್ನ ಮೇಲೆ ಬರೆದು ಅಭ್ಯಾಸ ಮಾಡಿ. ಈಗ ನಾವು ತ ಅಕ್ಷರವನ್ನು ಬರೆಯುವುದನ್ನು ಅಭ್ಯಾಸ ಮಾಡೋಣ. ಮಕ್ಕಳೇ, ಈಗ ನಾವು ತ ಅಕ್ಷರದಿಂದ ಪ್ರಾರಂಭವಾಗುವ ಕೆಲವು ಪದಗಳ ಪರಿಚಯ ಮಾಡಿಕೊಳ್ಳೋಣ. ತಬಲ, ತಳ, ತಕ್ಕಡಿ, ತತ್ತಿ. ಚಟುವಟಿಕೆ 1. ತ ಅಕ್ಷರವನ್ನು ಗುರುತಿಸಿ. ಉತ್ತರಕ್ಕಾಗಿ ಇಲ್ಲಿ ಕ್ಲಿಕ್ ಮಾಡಿ. ತ ತ ತ ತ ತ ತ ತ ತ. ಚಟುವಟಿಕೆ 2. ತ ಅಕ್ಷರದಿಂದ ಪ್ರಾರಂಭವಾಗುವ ಪದದ ಚಿತ್ರ. ತ ಅಕ್ಷರದಿಂದ ಪ್ರಾರಂಭವಾಗುವ ಪದದ ಚಿತ್ರ ಗುರುತಿಸಿ. ತಳ, ಆನೆ, ಕೋಳಿ. ಸರಿಯಾದ ಉತ್ತರ ತಳ.
ಏಣಿ, ನಾಯಿ, ತಕ್ಕಡಿ. ಸರಿಯಾದ ಉತ್ತರ ತಕ್ಕಡಿ. ಇಲಿ, ತಬಲ, ಗಜ. ಸರಿಯಾದ ಉತ್ತರ ತಬಲ. ಚಟುವಟಿಕೆ 3. ಈ ಚಟುವಟಿಕೆಯಲ್ಲಿ ನಾವು ತಾ ಅಕ್ಷರದಿಂದ ಪ್ರಾರಂಭವಾಗುವ ಇನ್ನೂ ಹೆಚ್ಚು ಪದಗಳನ್ನು ಕಲಿಯೋಣ. ತ, ತಬಲ, ತವಕ, ತನಯ, ತಳ. ಚಟುವಟಿಕೆ 4. ತಾ ಅಕ್ಷರವನ್ನು ಜೋರಾಗಿ ಹೇಳಿ. ತಾ, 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 ತಾ.